ನಮಸ್ತೆ ಬಂಧುಗಳೇ, ನಾನು ನಿಮ್ಮ ಪ್ರೀತಿ ಅನಂತಲಕ್ಷ್ಮೀ ಶ್ರೀಧರಮೂರ್ತಿ. ಹೇಗಿದ್ರಿ ಎಲ್ಲರೂ? ನಾನು ಸೂಪರ್ ಆಗಿದ್ದೀನಿ, ನೀವು ಸೂಪರ್ ಆಗಿದ್ದೀರ ಅಂತ ನಾನು ಭಾವಿಸ್ತೀನಿ. ಬಂಧುಗಳೇ, ಜನಪದ ಗೀತೆಗಳು ಅತ್ಯಂತ ಜನಪ್ರಿಯವಾದಂಥ ಗೀತೆಗಳು. ಈ ಜನಪದ ಗೀತೆಗಳು ಮೂಲ ಗಾಯನ, ಮೂಲ ಸಂಗೀತ ಕ್ಷೇತ್ರದಲ್ಲಿ ಇತರ ಎಲ್ಲ ಪ್ರಾಕಾರಗಳಿಗೆ ಜನಪದ ಮೂಲ ಬೇರು, ತಾಯಿ ಬೇರದು. ಈ ಜನಪದ ಗೀತೆಗಳಲ್ಲಿ ಹಲವಾರು ಹಾಡುಗಳನ್ನ ನಾವು ಕೇಳ್ತೀವಿ. ಇದರಲ್ಲಿ chaluvi chaluvi ಅಂತ ಅತಿ‌ಯಾಸೆ ಪಡಬೇಡ, ಚೆಲುವಿದ್ರೇನು ಗುಣವಿಲ್ಲ ಅನ್ನುವಂಥ ಒಂದು ಹಾಡು ತುಂಬಾ ಪ್ರಚಲಿತದಲ್ಲಿದೆ. ಅಂದ್ರೆ ನಾವು ಬಾಹ್ಯ ಸೌಂದರ್ಯಕ್ಕೆ ಬೆಲೆ ಕೊಡಬಾರ್ದು, ಆಂತರಿಕ ಸೌಂದರ್ಯ ಬಹಳ ಮುಖ್ಯ. ಹಾಗೆ ಬಂಗಾರ ಅನ್ನೋದು ಅದು ಅತ್ಯಂತ ಇಂಪಾರ್ಟೆಂಟ್ ಏನಲ್ಲ, ಅದೇ ಬಂಗಾರ ಇದ್ರೇನೆ ಬೆಲೆ ಅನ್ನೋದೆಲ್ಲ ಸುಳ್ಳು ಅನ್ನೋದನ್ನ ಈ ಹಾಡಲ್ಲಿ ತುಂಬಾ ಚೆನ್ನಾಗಿ ಜನಪದರು ತಿಳಿಸ್ಕೊಟ್ಟಿದ್ದಾರೆ. ಈ ಬಾಯಿಂದ ಬಾಯಿಗೆ ಹರಿದು ಬಹಳ ಅದ್ಭುತವಾಗಿ ಎಲ್ಲರ ಬಾಯಲ್ಲಿ ನಲ್ದಾಡುವಂತ ಗೀತೆ ಇದು. ಆ ಗೀತೆಯನ್ನು ಇವತ್ತು ನಾನು ಪ್ರಸ್ತುತಪಡಿಸ್ತಾ ಇದ್ದೀನಿ. ಕೇಳಿ ಇಷ್ಟ ಆದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. Okay, thank you. Chaluvi chaluvi ಅಂತ ಅತಿ‌ಯಾಸೆ ಪಡಬ್ಯಾಡ, ಚೆಲುವಿದ್ದರೇನೋ ಗುಣವಿಲ್ಲ, ಚೆಲುವಿದ್ದರೇನೋ ಗುಣವಿಲ್ಲ, ಕೊಳೆ ನೀರು ತಿಳಿಯಿದ್ದರೇನೋ ರುಚಿಯಿಲ್ಲ. chaluvi chaluvi ಅಂತ ಅತಿ‌ಯಾಸೆ ಪಡಬ್ಯಾಡ, ಚೆಲುವಿದ್ದರೇನೋ ಗುಣವಿಲ್ಲ, ಚೆಲುವಿದ್ದರೇನೋ ಗುಣವಿಲ್ಲ, ಕೊಳೆ ನೀರು ತಿಳಿಯಿದ್ದರೇನೋ ರುಚಿಯಿಲ್ಲ. ಕಪ್ಪು ಹೆಂಡತಿ ಎಂದು ಕಳವಾಳ ಪಡಬ್ಯಾಡ, ನೀರಾಳೆ ಹಣ್ಣು ಬಲು ಕಪ್ಪು. ಕಪ್ಪು ಹೆಂಡತಿ ಎಂದು ಕಳವಾಳ ಪಡಬ್ಯಾಡ, ನೀರಾಳೆ ಹಣ್ಣು ಬಲು ಕಪ್ಪು. ನೀರಾಳೆ ಹಣ್ಣು ಬಲು ಕಪ್ಪು ಇದ್ದಾರು ತಿಂದು ನೋಡಿದರೆ ರುಚಿ ಬಹಳ. chaluvi chaluvi ಅಂತ ಅತಿ‌ಯಾಸೆ ಪಡಬ್ಯಾಡ, ಚೆಲುವಿದ್ದರೇನೋ ಗುಣವಿಲ್ಲ, ಚೆಲುವಿದ್ದರೇನೋ ಗುಣವಿಲ್ಲ, ಕೊಳೆ ನೀರು ತಿಳಿಯಿದ್ದರೇನೋ ರುಚಿಯಿಲ್ಲ.
ಕೆಂಪು ಹೆಂಡತಿ ಎಂದು ಸಂತಾಸ ಪಡಬ್ಯಾಡ, ಕೆಂಪು ಹೆಂಡತಿ ಎಂದು ಸಂತಾಸ ಪಡಬ್ಯಾಡ, ಅತ್ತಿಯ ಹಣ್ಣು ಬಲು ಕೆಂಪು. ಕೆಂಪು ಹೆಂಡತಿ ಎಂದು ಸಂತಾಸ ಪಡಬ್ಯಾಡ, ಅತ್ತಿಯ ಹಣ್ಣು ಬಲು ಕೆಂಪು. ಅತ್ತಿಯ ಹಣ್ಣು ಬಲು ಕೆಂಪು ಇದ್ದಾರು ಒಳಗೆ ನೋಡಿದರೆ ಹುಳು ಬಹಳ. chaluvi chaluvi ಅಂತ ಅತಿ‌ಯಾಸೆ ಪಡಬ್ಯಾಡ, ಚೆಲುವಿದ್ದರೇನೋ ಗುಣವಿಲ್ಲ. ಚೆಲುವಿದ್ದರೇನೋ ಗುಣವಿಲ್ಲ, ಕೊಳೆ ನೀರು ತಿಳಿಯಿದ್ದರೇನೋ ರುಚಿಯಿಲ್ಲ. ಬಂಗಾರ ಬಳಿ ತೊಟ್ಟು ಬಡವಾರ ಬೈಬ್ಯಾಡ, ಬಂಗಾರ ಬಳಿ ತೊಟ್ಟು ಬಡವಾರ ಬೈಬ್ಯಾಡ, ಬಂಗಾರ ನಿನಗೆ ಸ್ಥಿರವಲ್ಲ. ಬಂಗಾರ ಬಳಿ ತೊಟ್ಟು ಬಡವಾರ ಬೈಬ್ಯಾಡ, ಬಂಗಾರ ನಿನಗೆ ಸ್ಥಿರವಲ್ಲ. ಬಂಗಾರ ನಿನಗೆ ಸ್ಥಿರವಲ್ಲ, ಮಧ್ಯಾಹ್ನ ಸಂಜೆಯಾಗೋದು ತಡವಲ್ಲ. chaluvi chaluvi ಅಂತ ಅತಿ‌ಯಾಸೆ ಪಡಬ್ಯಾಡ, ಚೆಲುವಿದ್ದರೇನೋ ಗುಣವಿಲ್ಲ. ಚೆಲುವಿದ್ದರೇನೋ ಗುಣವಿಲ್ಲ, ಕೊಳೆ ನೀರು ತಿಳಿಯಿದ್ದರೇನೋ ರುಚಿಯಿಲ್ಲ. chaluvi chaluvi ಅಂತ ಅತಿ‌ಯಾಸೆ ಪಡಬ್ಯಾಡ, chaluvi chaluvi ಅಂತ ಅತಿ‌ಯಾಸೆ ಪಡಬ್ಯಾಡ, ಚೆಲುವಿದ್ದರೇನೋ ಗುಣವಿಲ್ಲ. ಚೆಲುವಿದ್ದರೇನೋ ಗುಣವಿಲ್ಲ, ಕೊಳೆ ನೀರು ತಿಳಿಯಿದ್ದರೇನೋ ರುಚಿಯಿಲ್ಲ. chaluvi chaluvi ಅಂತ, chaluvi chaluvi ಅಂತ, chaluvi chaluvi ಅಂತ, chaluvi chaluvi ಅಂತ, chaluvi chaluvi ಅಂತ ಅತಿ‌ಯಾಸೆ ಪಡಬ್ಯಾಡ, ಚೆಲುವಿದ್ದರೇನೋ ಗುಣವಿಲ್ಲ. ಚೆಲುವಿದ್ದರೇನೋ ಗುಣವಿಲ್ಲ, ಕೊಳೆ ನೀರು ತಿಳಿಯಿದ್ದರೇನೋ ರುಚಿಯಿಲ್ಲ.
ಕೇಳಿದ್ರಲ್ಲ ಬಂಧುಗಳೇ, ಚೆಲುವಿದ್ರೆ ಏನ್ ಪ್ರಯೋಜನ, ಗುಣ ಇರ್ಬೇಕಲ್ವಾ? ಚೆಲುವಿನ ಜೊತೆ ಗುಣ ಇದ್ರೆ ಮತ್ತಷ್ಟು ಚೆಂದ. ಆದ್ರೆ ಬಾಹ್ಯ ಸೌಂದರ್ಯಕ್ಕಿಂತ ಆಂತರಿಕ ಸೌಂದರ್ಯಕ್ಕೆ ನಾವು ಹೆಚ್ಚು ಬೆಲೆ ಕೊಡಬೇಕು ಅಂತ ಈ ಹಾಡಿನಲ್ಲಿ ಜನಪದರು ನಮಗೆ ತಿಳಿಸ್ಕೊಟ್ಟಿದ್ದಾರೆ. ಇಷ್ಟ ಆದ್ರೆ ದಯವಿಟ್ಟು ಲೈಕ್ ಮಾಡೋದನ್ನ ಮರಿಬೇಡಿ. ಧನ್ಯವಾದಗಳು, ನಮಸ್ಕಾರ.